ಬೆಂಗಳೂರಲ್ಲಿ ಐವತ್ತು ಲಕ್ಷಕ್ಕೆ ಮನೆ ಕಟ್ಟಿ ತಿಂಗಳ ತಿಂಗಳ ಒಂದ್ ಲಕ್ಷ ದುಡ್ಡು ಮಾಡ್ತಿದ್ದಾರೆ. ಆ ಮನೆ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ತರ್ಟಿ ಫಾರ್ಟಿಯಲ್ಲಿ ಐದು ಮನೆ, ಓನರ್ಗೆ ಅಂತ ಲಕ್ಸುರಿ ಆಗಿ ಒಂದ್ ಮನೆ. ಇದು ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ತೋರಿಸ್ತೀನಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನಿಮ್ಮ ಹತ್ರ ಸೈಟ್ ಇದ್ದು ಮನೆ ಕಟ್ಟಕ್ಕೆ ಟೈಮ್ ಇಲ್ವಾ? ರೈಸ್ ಝೋನ್ ಬಿಲ್ಡರ್ಸ್ ನ ಕಾಂಟ್ಯಾಕ್ಟ್ ಮಾಡಿ ಲಕ್ಸುರಿ ಆಗಿ ಮನೆ ಕಟ್ಟಿ ಗೃಹ ಪ್ರವೇಶಕ್ಕೆ ನಿಮಗೆ ಕೀ ಕೊಡ್ತಾರೆ. ಹಾಯ್, ಹಲೋ, ನಮಸ್ಕಾರ, ಹಳ್ಳಿ ಟಿವಿಗೆ ಸ್ವಾಗತ. ಇವತ್ತು ನಾನು ರೈಸ್ ಝೋನ್ ಬಿಲ್ಡರ್ಸ್ ಅವರು ಕನ್ಸ್ಟ್ರಕ್ಟ್ ಮಾಡಿರುವಂತಹ ಒಂದು ಬ್ಯೂಟಿಫುಲ್ ಆದ ಮನೆ ಮುಂದೆ ಇದ್ದೀನಿ. ಸೊ ಈ ಒಂದು ಮನೆಯ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವಾಗ ಏನು ಮನೆ ನೋಡ್ತಾ ಇದ್ದೀರಾ, ಒಂದು ಅದ್ಭುತವಾಗಿ ಕನ್ಸ್ಟ್ರಕ್ಟ್ ಕೂಡ ಮಾಡಿದ್ದಾರೆ. ಆ ಒಂದು ಎಲಿವೇಶನ್ಗೆ ಮ್ಯಾಚ್ ಮಾಡೋಕ್ಕೋಸ್ಕರ ಎಮ್ ಎಸ್ ಗೇಟ್ ಕೂಡ ಯೂಸ್ ಮಾಡಿದ್ದಾರೆ. ಇವಾಗ ಏನು ನೋಡ್ತಾ ಇದ್ದೀರಾ, ಮೊದಲನೇದಾಗಿ ನಮಗೆ ಸಿಗದೆ ಒಂದು ಪಾರ್ಕಿಂಗ್ ಸ್ಪೇಸ್. ಈ ಒಂದು ಸಿಕ್ಸ್ಟೀನ್ ಬೈ ತರ್ಟಿಯಲ್ಲಿ ಒಂದು ಪಾರ್ಕಿಂಗ್ ಸ್ಪೇಸ್ ಕೂಡ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಬೈಕ್ಗಳು ಹಾಗೆ ಎರಡು ಕಾರ್ಗಳು ಆರಾಮಾಗಿ ನಿಂತ್ಕೊಳ್ಬಹುದು. ಇನ್ನು ನೆಕ್ಸ್ಟ್ ನಮಗೆ ಗ್ರೌಂಡ್ ಫ್ಲೋರಲ್ಲಿ ಟೂ ಬಿ ಎಚ್ ಕೆ ಒಂದು ಮನೆ ಕೂಡ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ಒಂದು ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಈ ಗ್ರೌಂಡ್ ಫ್ಲೋರಲ್ಲೇ ಒಂದು ಪಾರ್ಕಿಂಗ್ ಸ್ಪೇಸ್ ಜೊತೆಗೆ ಒಂದು ಟೂ ಬಿ ಎಚ್ ಕೆ ಮನೆ ಕೂಡ ಇಲ್ಲಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಇಲ್ಲಿ ಮೊದಲೇದಾಗಿ ನಮಗೆ ಹಾಲ್ ಕೂಡ ಸಿಗುತ್ತೆ. ಇದ್ರ ಜೊತೆಗೆ ಟೂ ಬಿ ಎಚ್ ಕೆ, ಇದರಲ್ಲಿ ಒನ್ ಬೆಡ್ರೂಮ್ ಕೂಡ ಇದೆ. ಜೊತೆಗೆ ಇನ್ನೊಂದು ಬೆಡ್ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ. ಇನ್ನು ಕಾಮನ್ ಆಗಿ ಒಂದು ಟಾಯ್ಲೆಟ್ ಕೂಡ ಇದೆ, ಜೊತೆಗೆ ಕಿಚನ್ ಕೂಡ ಇದೆ. ಅದಕ್ಕೆ ಒಂದು ಯುಟಿಲಿಟಿ ಏರಿಯಾ ಕೂಡ ಅವರು ಪ್ರೊವೈಡ್ ಮಾಡಿದ್ದಾರೆ. ಸೊ ಅದ್ರ ಜೊತೆಗೆ ಒಂದು ದೇವ್ರ ಮನೆ ಕೂಡ ಒಂದು ಸಣ್ಣದಾಗಿ ಪುಟ್ಟದಾಗಿ ಮಾಡಿಕೊಟ್ಟಿದ್ದಾರೆ. ಒಂದು ಫ್ಯಾಮಿಲಿ ಇರೋದಕ್ಕೆ ಒಂದು ಅದ್ಭುತವಾದ ರೆಂಟ್ ಹೌಸ್ ಅಂತಾನೆ ಹೇಳ್ಬೋದು. ಸೊ ಇವಾಗ ಏನ್ ನೋಡ್ತಾ ಇದ್ದೀರಾ, ಇದು ಗ್ರೌಂಡ್ ಫ್ಲೋರ್ ಅಲ್ಲಿ ಟೂ ಬಿ ಎಚ್ ಕೆ ಮಾಡಿರುವಂತಹ ಮನೆ. ಸೊ ಇಲ್ಲಿ ನೀವು ನೋಡ್ಬೋದು, ಸ್ಟೇರ್ ಕೇಸ್ ಕೆಳಗಡೆನೆ ಒಂದು ಗ್ಯಾಸ್ ಸ್ಟೋರೇಜ್ ಪ್ರಾವಿಷನ್ ಕೂಡ ಮಾಡಿದ್ದಾರೆ. ಇವಾಗ ಏನ್ ಸ್ಟೇರ್ ಕೇಸ್ ನ ನೋಡ್ತಾ ಇದ್ದೀರಾ, ಇದನ್ನ ಆಂಟಿ ಸ್ಕೇಡ್ ಲಪೋತ್ರ ಗ್ರಾನೈಟ್ ಅಲ್ಲಿ ಮಾಡಿರುವಂತದ್ದು. ಹಾಗೆ ಇದನ್ನ ಎಂ ಎಸ್ ರೇಸ್ಲಿಂಗ್ ಅಲ್ಲಿ ಯೂಸ್ ಮಾಡಿದ್ದಾರೆ. ಇವಾಗ ನೆಕ್ಸ್ಟ್ ನಮಗೆ ಸಿಗದೆ ಫಸ್ಟ್ ಫ್ಲೋರು ತುಂಬಾ ಅದ್ಭುತವಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಇದನ್ನ ಓನರ್ಸ್ಗೆ ಅಂತ ಒಂದು ಕನ್ಸ್ಟ್ರಕ್ಟ್ ಮಾಡಿರುವಂತಹ ಮನೆ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ. ಈಗ ನಾನು ಫಸ್ಟ್ ಫ್ಲೋರಲ್ಲಿ ಇದ್ದೀನಿ. ಈ ಒಂದು ಫಸ್ಟ್ ಫ್ಲೋರಲ್ಲಿ ಮನೆ ಇರುವಂಥದ್ದು ಒಂದು ಓನರ್ಗೆ ಅಂತ ಕನ್ಸ್ಟ್ರಕ್ಟ್ ಮಾಡಿರುವಂತಹ ಮನೆ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಈ ಮನೆ ಮುಂದೆನೇ ಒಂದು ಸ್ಪೇಸ್ ಕೂಡ ಬಿಟ್ಕೊಟ್ಟಿದ್ದಾರೆ, ಒಂದು ಗಾರ್ಡನಿಂಗ್ ಮಾಡೋಕೆ ಕೂಡ ಮಾಡ್ಕೊಡ್ಬಹುದು. ಹಾಗೆ ಇಲ್ಲೊಂದು ಶೂ ರ್ಯಾಕರ್ ಕೂಡ ಒಂದು ಫೆಸಿಲಿಟೀಸ್ ಕೂಡ ಇದೆ. ಇನ್ನು ಸನ್ಲೈಟ್ಗೋಸ್ಕರ ಒಂದು ಬ್ಯೂಟಿಫುಲ್ ಆಗಿ ಒಂದು ವಿಂಡೋ ಕೂಡ ರೆಡಿ ಮಾಡಿದ್ದಾರೆ. ಒಂದು ಬೆಳಕು ಕೂಡ ಆರಾಮಾಗಿ ಮನೆಗೆ ಮನೆ ಒಳಗಡೆ ಕೂಡ ಇರಲಿ ಅಂತ. ಸೊ ಈಗ ಮೇನ್ ಡೋರ್, ಈ ಒಂದು ಮೇನ್ ಡೋರ್ನ ಟೀ ಕುಡ್ಡಲ್ಲಿ ಮಾಡಿರುವಂಥದ್ದಾಗಿದೆ. ಸೊ ಈಗ ಒಳಗಡೆ ಬಂದರೆ ಒಂದು ಬ್ಯೂಟಿಫುಲ್ ಆದ ಹಾಲ್ ಇದೆ. ಸೊ ಈಗ ನೀವು ಟಿ ವಿ ಯೂನಿಟ್ನ ನೋಡ್ತಿರಬಹುದು, ಎಷ್ಟು ಅದ್ಭುತವಾಗಿದೆ ಅಂತ. ಹಾಗೆ ಇಂಟೀರಿಯರ್ನ ಕೂಡ ನೀವು ನೋಡ್ತಿರಬಹುದು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೊ ಈ ಒಂದು ಮನೆಯಲ್ಲಿ ತ್ರೀ ಬಿ ಎಚ್ ಕೆ ಇದೆ. ಎಲ್ಲ ರೂಮ್ಗಳಿಗೂ ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ.
ಜೊತೆಗೆ ಒಂದು ಕಿಚನ್ ಏರಿಯಾ ಇದೆ. ಸೊ ಅದಕ್ಕೆ ಒಂದು ಯುಟಿಲಿಟಿ ಸ್ಪೇಸ್ ಕೂಡ ಮಾಡಿಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಒಂದು ಪುಟ್ಟದಾಗಿ ತುಂಬ ಅದ್ಭುತವಾಗಿ ಒಂದು ದೇವ್ರ ಮನೆ ಕೂಡ ಅಲ್ಲಿ ಮಾಡಿಕೊಟ್ಟಿದ್ದಾರೆ. ಮಾಸ್ಟರ್ ಬೆಡ್ರೂಮ್ ಹೇಗಿದೆ ಅಂತ ನಾನು ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಟಿ ವಿ ಯೂನಿಟ್ ಕೂಡ ಇದೆ. ಒಂದು ಬ್ಯೂಟಿಫುಲ್ ಆಗಿ ಒಂದು ಮಾಡಿದ್ದಾರೆ. ಸೊ ಶೋಕೇಸ್ ಕೂಡ ಮಾಡಿಕೊಟ್ಟಿದ್ದಾರೆ. ಒಂದು ಫೋಟೋ ಫ್ರೇಮ್ ಆಗಿರ್ಬೋದು, ಪ್ರತಿಯೊಂದು ಏನ್ ಬೇಕಾದ್ರೂ ನೀವು ಇಲ್ಲಿ ಇಡಬಹುದು. ಇವಾಗ ನೀವು ನೋಡ್ತಾ ಇದ್ದೀರಾ ಒಂದು ಸ್ಲೈಡಿಂಗ್ ವಾರ್ಡ್ರೋಬ್ ಕೂಡ ಇದೆ. ಸೊ ಮೇಲ್ಗಡೆ ಒಂದು ಸ್ಟೋರೇಜ್ ಯೂನಿಟ್ ಕೂಡ ಮಾಡಿಕೊಟ್ಟಿದ್ದಾರೆ. ನಿಮಗೆ ಯಾವುದೇ ರೀತಿ ಒಂದು ಸ್ಟೋರೇಜ್ ಬೇಕು, ಒಂದು ಸ್ಪೇಸ್ ಬೇಕು ಅಂತ ಅಂದ್ರೆ ಸೊ ಅಲ್ಲೂ ಕೂಡ ಇದೆ. ಒಂದು ಡ್ರೆಸ್ಸಿಂಗ್ ಟೇಬಲ್ ಕೂಡ ಇವರೇ ಮಾಡಿಕೊಟ್ಟಿದ್ದಾರೆ. ಅದರಲ್ಲೂ ಒಂದು ಲಾಂಗ್ ಮಿರರ್ ಅಲ್ಲಿ ಮಾಡಿದ್ದಾರೆ. ಸೊ ಈ ಒಂದು ರೂಮಿಗೆ ಒಂದು ಅಟ್ಯಾಚ್ ವಾಶ್ರೂಮ್ ಕೂಡ ಇದೆ. ಸೊ ಆರಾಮಾಗಿ ಒಂದು ವರ್ಕ್ ಸ್ಪೇಸ್ ಕೂಡ ಇಲ್ಲಿದೆ. ಈಗ ಫಸ್ಟ್ ಫ್ಲೋರಲ್ಲೇ ನಾವು ಇನ್ನೊಂದು ಬೆಡ್ರೂಮಲ್ಲಿ ಕೂಡ ಇದ್ದೀವಿ. ಸೊ ಇದನ್ನ ನಾವು ಕಿಡ್ಸ್ಗೆ ಅಂತಾನೆ ಮಾಡಿರುವಂತಹ ಒಂದು ಬೆಡ್ರೂಮ್ ಆಗಿದೆ. ಸೊ ಇಲ್ಲೂ ಕೂಡ ಒಂದು ಗಾಳಿ ಬೆಳಕಿಗೆ ಯಾವುದೇ ರೀತಿ ಒಂದು ಪ್ರಾಬ್ಲಮ್ ಕೂಡ ಇಲ್ಲ. ಸೊ ಮಕ್ಕಳಿಗೆ ಅಂತಾನೆ ಒಂದು ಚಿಕ್ಕದಾಗಿ ಒಂದು ಕಬೋರ್ಡ್ ಕೂಡ ಮಾಡಿಕೊಟ್ಟಿದ್ದಾರೆ. ಸೊ ಈ ಒಂದು ರೂಮಲ್ಲಿ ಒಂದು ಅಟ್ಯಾಚ್ ವಾಶ್ರೂಮ್ ಕೂಡ ಇದೆ. ಈಗ ನಾವು ಫಸ್ಟ್ ಫ್ಲೋರಲ್ಲಿರುವಂತಹ ಒಂದು ಥರ್ಡ್ ಬೆಡ್ರೂಮಿಗೆ ಬಂದಿದ್ದೀವಿ. ಇದನ್ನ ನಾವು ಗೆಸ್ಟಿಗೆ ಅಂತ ಮಾಡಿದ್ದಾರೆ. ಇಲ್ಲೂ ಕೂಡ ಅಷ್ಟೇ ಒಂದು ಗಾಳಿ ಬೆಳಕಿಗೆ ಯಾವುದೇ ರೀತಿ ಒಂದು ಪ್ರಾಬ್ಲಮ್ ಕೂಡ ಇಲ್ಲ. ಇಲ್ಲೂ ಕೂಡ ಒಂದು ಸ್ಲೈಡಿಂಗ್ ವಾರ್ಡ್ರೋಬ್ ಕೂಡ ಮಾಡಿಕೊಟ್ಟಿದ್ದೀವಿ. ಸೊ ಮೇಲ್ಗಡೆ ಸ್ಟೋರೇಜ್ ಕೂಡ ಇಲ್ಲೂ ಕೂಡ ಒಂದು ಫೆಸಿಲಿಟೀಸ್ ಇದೆ. ಸೊ ಇಲ್ಲೂ ಅಟ್ಯಾಚ್ ವಾಶ್ರೂಮ್ ಕೂಡ ಅವೈಲಬಲ್ ಇದೆ. ಹಾಲಲ್ಲಿ ಈಗ ಆಲ್ರೆಡಿ ನಾನು ಟಿ ವಿ ಯೂನಿಟ್ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೆ. ನೆಕ್ಸ್ಟ್ ನಮಗೆ ಸಿಗುವಂಥದ್ದೇ ಒಂದು ಡೈನಿಂಗ್ ಹಾಲ್. ಇಲ್ಲಿ ಒಂದು ಸ್ಪೇಸ್ನ ನಾವು ಡೈನಿಂಗ್ ಹಾಲ್ಗೆ ಅಂತ ಮಾಡಿದ್ದಾರೆ. ಸೊ ಇಲ್ಲೂ ಕೂಡ ಒಂದು ಸ್ಟೋರೇಜ್ ಸ್ಪೇಸ್ ಕೂಡ ಸಿಗುತ್ತೆ. ಸೊ ನಿಮಗೆ ಇಷ್ಟವಾದ ಒಂದು ಮೆಟೀರಿಯಲ್, ಫೋಟೋ ಫ್ರೇಮ್ ಏನು ಬೇಕಾದರೂ ನೀವು ಇಲ್ಲಿ ಸ್ಟೋರ್ ಮಾಡಬಹುದು. ಇನ್ನು ನಾವು ಕಿಚನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಅಂದರೆ ಇಲ್ಲಿ ಒಂದು ಫ್ರಿಡ್ಜ್ ಕೂಡ ಇಟ್ಕೊಳ್ಬಹುದು. ಅಷ್ಟು ಒಂದು ಸ್ಪೇಸ್ ಕೂಡ ಮಾಡಿಕೊಟ್ಟಿದ್ದಾರೆ. ಇನ್ನು ಇದು ಒಂದು ಮಾಡ್ಯುಲರ್ ಕಿಚನ್ ಅಂತ ಹೇಳ್ಬಹುದು. ಇಲ್ಲಿ ಒಂದು ಪ್ಯೂರಿಫೈ ಕೂಡ ಇಟ್ಕೊಳ್ಬಹುದು. ಇನ್ನು ಇಲ್ಲಿ ಸ್ಟೋರೇಜ್ ಕೂಡ ತುಂಬ ಇದೆ. ಇಲ್ಲಿ ಮೇಲ್ಗಡೆ ಕೂಡ ತುಂಬ ಸ್ಟೋರೇಜ್ಗೆ ಅಂತಲೇ ಸ್ಪೇಸ್ ಕೂಡ ಮಾಡಿಕೊಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ಒಂದು ಸ್ಟೋರೇಜ್ಗೆ ಸ್ಪೇಸ್ ಇದೆ. ಕಿಚನಿಗೆ ಎಷ್ಟೇ ಒಂದು ದೊಡ್ಡದಿದ್ರು ನಮಗೆ ಬೇಕಾಗಿರೋದು ಒಂದು ಸ್ಟೋರೇಜ್ಗೆ ಅಂತ ಒಂದು ಒಂದಷ್ಟು ಸ್ಪೇಸ್ಗಳಾಗಿರುತ್ತೆ. ಇದೆಲ್ಲ ಒಂದು ಸಾಫ್ಟ್ ಕ್ಲೋಸರ್ ಕೂಡ ಇದೆ. ಸೊ ಪ್ರತಿಯೊಂದು ಕೂಡ ನೀಟಾಗಿ ಒಂದು ಬ್ಯೂಟಿಫುಲ್ ಆಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ ಅಂತಲೂ ಹೇಳ್ಬಹುದು. ಇನ್ನು ನೆಕ್ಸ್ಟ್ ನಾವಿಲ್ಲಿ ನೋಡೋದಾದ್ರೆ ಒಂದು ಯುಟಿಲಿಟಿ ಏರಿಯಾ ಕೂಡ ಇದೆ. ಒಂದು ವಾಷಿಂಗ್ ಮಿಷಿನ್ ಕೂಡ ಒಂದು ಸ್ಪೇಸ್ ಕೂಡ ಇದೆ. ಜೊತೆಗೆ ಇಲ್ಲಿ ಒಂದು ವಾಶ್ ಬೇಷನ್ ಕೂಡ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಈ ಹಾಲ್ಗೆನೆ ಅಟ್ಯಾಚ್ ಮಾಡಿ ಒಂದು ಬ್ಯೂಟಿಫುಲ್ ಆಗಿ ಒಂದು ಬಾಲ್ಕನಿ ಕೂಡ ಕನ್ಸ್ಟ್ರಕ್ಟ್ ಮಾಡಿಕೊಟ್ಟಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಅಂದರೆ ಒಂದು ಸ್ಟಡಿ ಮಾಡಬೇಕಾಗಿರ್ಬೋದು ಅಥವಾ ವರ್ಕ್ ವರ್ಕ್ ಮಾಡಬೇಕು ಅಂತಾನೂ ಆಗಿರಬಹುದು. ಆರಾಮಾಗಿ ಇಲ್ಲೇ ಒಂದು ಚಿಲ್ಔಟ್ ಕೂಡ ಮಾಡಬಹುದು. ಎಸ್ ಎಸ್ ಗ್ಲಾಸ್ ರೇಲಿಂಗ್ಸ್ ಅಂತ ಯೂಸ್ ಮಾಡಿ ಇದನ್ನ ಕೂಡ ಮಾಡಿದ್ದಾರೆ. ಈಗ ನಾವು ಸೆಕೆಂಡ್ ಫ್ಲೋರಲ್ಲಿ ಇದ್ದೀವಿ. ಈ ಒಂದು ಸೆಕೆಂಡ್ ಫ್ಲೋರಲ್ಲಿ ಎರಡು ಮನೆಗಳನ್ನ ಕನ್ಸ್ಟ್ರಕ್ಟ್ ಆಗಿದೆ. ಒಂದು ಟೂ ಬಿ ಎಚ್ ಕೆ, ಇನ್ನೊಂದು ಒನ್ ಬಿ ಎಚ್ ಕೆ. ಮೊದಲೇದಾಗಿ ನಾವಿವಾಗ ಟೂ ಬಿ ಎಚ್ ಕೆ ಹೇಗಿದೆ ಅನ್ನೋದನ್ನ ನಾನು ತೋರಿಸ್ತೀನಿ. ಮೊದಲೇದಾಗಿ ನಮಗೆ ಇಲ್ಲಿ ಸಿಗುವಂಥದ್ದೇ ಒಂದು ಹಾಲು. ಈ ಹಾಲಲ್ಲೇ ಒಂದು ಟಿ ವಿ ಯೂನಿಟ್ ಆಗಿರಬಹುದು. ಜೊತೆಗೆ ಇಲ್ಲಿ ಒಂದು ದೇವ್ರ ಮನೆ ಕೂಡ ಮಾಡಿದ್ದಾರೆ. ಸೊ ಇಲ್ಲಿ ಒಂದು ಇಲ್ಲೂ ಕೂಡ ಅಷ್ಟೇ ಎಲ್ಲ ಫೆಸಿಲಿಟೀಸ್ ಇರುವಂತಹ ಒಂದು ಕಿಚನ್ ಕೂಡ ಇದೆ. ಇಲ್ಲೂ ಒಂದು ಸಾಫ್ಟ್ ಡೋರ್ ಆಗಿರಬಹುದು.
ಒಂದು ಸ್ಪೇಸ್ ಆಗಿರಬಹುದು, ಹಾಗೆ ಒಂದು ಪ್ಯೂರಿಫೈಗೂ ಕೂಡ ಇಲ್ಲೇ ಒಂದು ಸ್ಪೇಸ್ ಕೂಡ ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಂದು ಸ್ಪೇಸ್ ಕೂಡ ಈ ಒಂದು ಕಿಚನಲ್ಲಿ ಕೂಡ ಸಿಗುತ್ತೆ. ಜೊತೆಗೆ ಕಾಮನ್ ವಾಶ್ರೂಮ್ ಕೂಡ ಇದೆ ಇಲ್ಲಿ. ಇದು ಟೂ ಬಿ ಎಚ್ ಕೆ ಆಗಿರೋದ್ರಿಂದ ಇಲ್ಲೊಂದು ಚಿಕ್ಕದಾಗಿ ಒಂದು ಮಾಸ್ಟರ್ ಬೆಡ್ರೂಮ್ ಅಂತಾನೆ ಹೇಳ್ಬೋದು. ಇಲ್ಲೂ ಕೂಡ ಅಷ್ಟೇ ಒಂದು ಸ್ಲೈಡಿಂಗ್ ವಾರ್ಡ್ರೂಮ್ ಕೂಡ ಇದೆ. ಸೊ ಜೊತೆಗೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಕೂಡ ಅಟ್ಯಾಚ್ ಆಗಿದೆ. ಇಲ್ಲೊಂದು ವಾಶ್ರೂಮ್ ಕೂಡ ಅಟ್ಯಾಚ್ ಇದೆ. ಇವಾಗ ನೆಕ್ಸ್ಟ್ ಇನ್ನೊಂದು ರೂಮಲ್ಲೂ ಕೂಡ ಒಂದು ಒಂದು ಕಾಟ್ ಹಾಕಿ ಆರಾಮಾಗಿ ಒಂದು ಸ್ಪೇಸ್ ಕೂಡ ಇದೆ. ಇಲ್ಲೂ ಕೂಡ ಈ ಒಂದು ರೂಮಲ್ಲೂ ಕೂಡ ಬೆಳಕು ಹಾಗೂ ಗಾಳಿಗೆ ಯಾವುದೇ ರೀತಿ ಒಂದು ಸಮಸ್ಯೆ ಇಲ್ಲ. ಇನ್ನು ಒಂದು ಸ್ಲೈಡಿಂಗ್ ವಾರ್ಡ್ರೂಮ್ ಕೂಡ ಈ ಒಂದು ರೂಮ್ ಕೂಡ ಇದೆ. ಜೊತೆಗೆ ಈ ಒಂದು ರೂಮಲ್ಲಿ ಒಂದು ವರ್ಕಿಂಗ್ ಸ್ಪೇಸ್ ಅಂತಾನೆ ಹೇಳ್ಬೋದು, ಅಥವಾ ನಿಮಗೆ ಯಾವ ರೀತಿ ಒಂದು ಯುಟಿಲೈಸ್ ಮಾಡ್ಕೊಳ್ತೀರಾ ಅದಕ್ಕೆ ಅಂತ ಒಂದು ಜಾಗ ಕೂಡ ಬಿಟ್ಕೊಟ್ಟಿದ್ದಾರೆ. ಈಗ ನಾನು ಟೂ ಬಿ ಎಚ್ ಕೆ ಮನೆ ಹೇಗಿದೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಈಗ ಒನ್ ಬಿ ಎಚ್ ಕೆ ಮನೆ ಹೇಗಿದೆ ಅಂತ ತೋರಿಸ್ತೀನಿ. ಮೊದಲನೇದಾಗಿ ನಮಗೆ ಇಲ್ಲಿ ಒಂದು ಹಾಲ್ ಇದೆ. ಈ ಹಾಲಲ್ಲಿ ತುಂಬ ಬ್ಯೂಟಿಫುಲ್ ಆಗಿ ಒಂದು ಟಿ ವಿ ಯೂನಿಟ್ ಕೂಡ ಇದೆ. ಒಂದು ಚಿಕ್ಕ ಪುಟ್ಟದಾಗಿ ಒಂದು ದೇವ್ರ ಮನೆ ಕೂಡ ಮಾಡ್ ಮಾಡಿದ್ದಾರೆ ಇಲ್ಲಿ. ಸೊ ಅದಕ್ಕೆ ಅಂತ ಒಂದು ಸ್ಪೇಸ್ ಕೂಡ ವೇಸ್ಟ್ ಮಾಡಿಲ್ಲ. ಸೊ ಇಲ್ಲಿ ಈ ಒಂದು ಹಾಲಲ್ಲಿ ಒಂದು ಅಟ್ರಾಕ್ಟಿವ್ ಪ್ಲೇಸ್ ಅಂತ ಅಂದರೆ ಈ ಒಂದು ವಿಂಡೋ, ಲಾಂಗ್ ವಿಂಡೋ ಕೂಡ ಮಾಡಿದ್ದಾರೆ. ಸೊ ಹಾಲಿಗೆ ಗಾಳಿ ಬೆಳಕಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಸೊ ಇಲ್ಲಿ ನಾವು ಒಳಗಡೆ ಬಂದರೆ ಒಂದು ಕಿಚನ್ ಕೂಡ ಇದೆ. ಸೊ ಇಲ್ಲೂ ಅಷ್ಟೇ ತುಂಬ ಸ್ಪೇಸ್ ಆಗಿ ನೀಟಾಗಿ ಅರೇಂಜ್ ಕೂಡ ಮಾಡಿದ್ದಾರೆ. ಎಲ್ಲ ರೀತಿ ಒಂದು ಸ್ಪೇಸ್ ಕೂಡ ಇದೆ ಈ ಕಿಚನಲ್ಲೂ ಕೂಡ. ಸೊ ಇದಕ್ಕೂ ಕೂಡ ಒಂದು ಯುಟಿಲಿಟಿ ಏರಿಯಾ ಕೂಡ ಇದೆ. ಒಂದು ಒನ್ ಬಿ ಎಚ್ ಕೆ ಮನೇಲಿ ಒಂದು ವಾಶ್ರೂಮ್ ಕೂಡ ಅಟ್ಯಾಚ್ ಆಗಿದೆ. ಸೊ ಇಲ್ಲೂ ಕೂಡ ಒಂದು ಸ್ಪೇಸ್ ಕೂಡ ಇದೆ. ಒಂದು ವಾಷಿಂಗ್ ಮಿಷಿನ್ ಆದರೂ ಇಡಬಹುದು ಅಥವಾ ಬೇರೆ ಏನಾದರೂ ಒಂದು ಯುಟಿಲಿಟಿ ಸ್ಪೇಸ್ ಕೂಡ ನೀವು ಮಾಡ್ಕೋಬಹುದು. ಜೊತೆಗೆ ಈ ಒಂದು ಮನೇಲಿ ಒಂದು ಬೆಡ್ರೂಮ್ ಕೂಡ ಇದೆ. ಸೊ ಈ ಒಂದು ಬೆಡ್ರೂಮಲ್ಲೂ ಕೂಡ ಅಷ್ಟೇ ಯಾವುದೇ ರೀತಿ ಗಾಳಿ ಬೆಳಕಿಗೆ ಯಾವುದೇ ರೀತಿ ಒಂದು ಪ್ರಾಬ್ಲಮ್ ಕೂಡ ಇರೋದಿಲ್ಲ. ಸೊ ಇಲ್ಲೂ ಅಷ್ಟೇ ಸ್ಲೈಡಿಂಗ್ ವಾರ್ಡ್ರೂಮ್ ಕೂಡ ಇದೆ. ಸೊ ಆ್ಯಕ್ಚುಲಿ ಎಲ್ಲ ಮನೆಗಳಿಗೂ ಕೂಡ ಇವರು ಸ್ಲೈಡಿಂಗ್ ವಾರ್ಡ್ರೂಮ್ನ ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಈಗ ಸೆಕೆಂಡ್ ಫ್ಲೋರಲ್ಲಿ ಎರಡು ಮನೆ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡಿದೆ. ಇವಾಗ ನಾವು ಹೋಗ್ತಿರೋದು ಟೆರೆಸ್ಸು, ಇದೇ ಲಾಸ್ಟು. ಸೊ ಇಲ್ಲೂ ಕೂಡ ಅಷ್ಟೇ ಒಂದು ಸ್ಪೇಸ್ ಕೂಡ ಇದೆ. ಸೊ ಜೊತೆಗೆ ಮೇನ್ ಡೋರ್ ಕೂಡ ಇಲ್ಲೇ ಇದೆ. ಯಾವುದೋ ಒಂದು ಸೇಫ್ಟಿ ಪರ್ಪಸ್ಸಿಗೋಸ್ಕರ ಒಂದು ಡೋರ್ ಕೂಡ ಮಾಡಿಕೊಟ್ಟಿದ್ದಾರೆ. ಸೊ ಇವಾಗ ನೀವು ನೋಡ್ತಿರಬಹುದು ಟೆರೆಸ್ನ ಎಷ್ಟು ಸ್ಪೇಸಿ ಆಗಿದೆ ಅಂತ. ಸೊ ಇಲ್ಲೂ ಅಷ್ಟೇ ಯಾವುದೇ ರೀತಿ ಒಂದು ಫಂಕ್ಷನ್ ಕೂಡ ಮಾಡ್ಕೋಬಹುದು. ಈ ಬೆಂಗಳೂರಲ್ಲಿ ನಾವು ಒಂದು ಫಂಕ್ಷನ್ ಮಾಡೋಕ್ಕೆ ಅಂತಲೇ ಒಂದು ಹಾಲೆಲ್ಲ ಹುಡುಕ್ತೀವಿ, ಆದರೆ ಒಂದು ಚಿಕ್ಕದಾಗಿ ಫಂಕ್ಷನ್ ಮಾಡ್ತೀವಿ, ಒಂದು ಮನೇಲಿ ಕಿಟ್ಟಿ ಪಾರ್ಟಿ ಮಾಡ್ತೀವಿ ಅಂತ ಅಂದರೆ ಈ ಒಂದು ಜಾಗ ಬೆಸ್ಟ್ ಅಂತಲೇ ಹೇಳಬಹುದು. ಬ್ಯಾಚುಲರ್ಸ್ಗೆ ಅಂತ ಒಂದು ರೂಮ್ ಕೂಡ ಇದೆ. ಸೊ ಇಲ್ಲೇ ಅಟ್ಯಾಚ್ ವಾಶ್ರೂಮ್ ಕೂಡ ಮಾಡಿದ್ದಾರೆ. ಸೊ ಇಲ್ಲಿ ಮೇಲ್ಗಡೆ ನೋಡಿದ್ರೆ three thousand overhead tank ಕೂಡ ಇದೆ. ಸೇಫ್ಟಿ ಪರ್ಪಸ್ಗೆ ಅಂತಾನೆ ಒಂದು ಎಮ್ ಎಸ್ ರೇಸಿಂಗ್ ಕೂಡ ಯೂಸ್ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಎಸ್ ಎಸ್ ರೇಸಿಂಗ್ ಕೂಡ ಯೂಸ್ ಮಾಡಿದ್ದಾರೆ. ನೀವು ಕೂಡ ನೋಡ್ತಾ ಇದ್ದೀರಾ. ಇವಾಗ ನೋಡಿದ್ರಲ್ಲ ಓವರ್ ಆಲ್ ಆಗಿ ಯಾವ ರೀತಿ ಒಂದು ಎಷ್ಟು ಅದ್ಭುತವಾಗಿ ಮನೆನ ಕನ್ಸ್ಟ್ರಕ್ಟ್ ಮಾಡಿಕೊಟ್ಟಿದ್ದಾರೆ ಅಂತ. ಸೊ ನಿಮಗೂ ಇದೇ ರೀತಿ ಒಂದು ಮನೆನ ಕನ್ಸ್ಟ್ರಕ್ಟ್ ಆಗಬೇಕು ಅಂತ ಅಂದರೆ ನೀವು ಕೂಡ ರೈಸ್ ಝೋನ್ ಬಿಲ್ಡರ್ಸ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಕೂಡ ನಿಮ್ಮ ಈ ಒಂದು ಸುಂದರವಾದ ಕನಸಿನ ಮನೆನ ಕೂಡ ನೀವು ಕೂಡ ಕಟ್ಟಿಸ್ಕೊಳ್ಬಹುದು. ಓವರಲ್ ಆಗಿ ಈ ಒಂದು ಮನೆಗೆ ಆಗಿರುವಂತಹ ಬಜೆಟ್ ಫಿಫ್ಟಿ ಲ್ಯಾಕ್ಸ್ ಆಗಿದೆ. ಇವರು ಮನೆ ಮಾತ್ರ ಕನ್ಸ್ಟ್ರಕ್ಷನ್ ಮಾಡ್ಕೊಡೋದಿಲ್ಲ, ಇದ್ರ ಜೊತೆಗೆ ಫಾರ್ಮ್ ಹೌಸ್ ಆಗಿರಬಹುದು, ರೆಸಿಡೆನ್ಷಿಯಲ್ ಆಗಿರಬಹುದು, ಕಮರ್ಷಿಯಲ್, ಇದೇ ರೀತಿ ಒಂದು ಅನೇಕ ರೀತಿಯಲ್ಲೂ ಕೂಡ ಇವರು ಕನ್ಸ್ಟ್ರಕ್ಷನ್ ಕೂಡ ಮಾಡ್ಕೊಡ್ತಾರೆ. ನಿಮಗೂ ಕೂಡ ಇಂಟ್ರೆಸ್ಟ್ ಇತ್ತು ಅಂತ ಅಂದ್ರೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿ ಕೂಡ ಪಡ್ಕೊಳ್ಬಹುದು. ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂತ ಅಂದ್ರೆ ಶ್ರೀನಗರ ಫಿಫ್ಟಿ ಫೀಟ್ ರೋಡಲ್ಲಿ ಇವರ ಆಫೀಸ್ ಇದೆ. ಸೊ ನೀವು ಕೂಡ ಭೇಟಿಯನ್ನ ನೀಡಿ ಹೆಚ್ಚಿನ ಮಾಹಿತಿ ಕೂಡ ಪಡ್ಕೊಳ್ಬಹುದು.